ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನಲ್ಲಿ ಕಂಡುಬರುವ ಗುಣಲಕ್ಷಣಗಳು ನಿನ್ನಲ್ಲಿರುವುದೇ ಯೋಚಿಸಿ ನೋಡು.
ದೇವಾ, ದೇವಾ, ನಾನೆಂದಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ಪರಮಾತ್ಮ.
ಕರ್ಣ,
ದೇವಾ,
ಕುಲಹೀನನಲ್ಲ ಕೇಳೆನ್ನ ಮಾತ. ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಅಂಶದೊಳವತರಿಸಿದ ವರವಿಸುತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ, ಸುಕುಮಾರ ಬಾ.
ದೇವಾ,
ಕರ್ಣ, ಮಾತೆ ನಿನ್ ಮಾತೆ ನಿನ್ನವಳು ಕುಂತಿ ವರ ಪಾಂಡವ ರಾಜನನೇ.
ದೇವಾ,
ಕರ್ಣ, ಮಾತೆ ನಿನ್ನವಳು ಕುಂತಿ ವರ ಪಾಂಡವ ರಾಜನನೇ, ಧರೆಯ ಬೆಳಗುವ ರವಿಯ ಕರುಣನೆ.
ಪರಮಾತ್ಮ,
ಕರ್ಣ, ರವಿಯ ಬೆಳಗುವ ರವಿಯ ಕರುಣನೆ, ಮಹಾಮಹಿಮನೆ ಎನ್ನಿಸಿ ಮರೆವ ರವಿಸುತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಏ ಕರ್ಣ ಕರ್ಣ ಕರ್ಣ. ಮನ ತಳಮಳವೇತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದೋಳ್ ನಿಧಿಯ ಪಡೆವೆ.
ದೇವಾ,
ಗನಗನವೆನಿಸಿ ಮೇದಿನಿಯೊಳು ನೀ,
ದೇವಾ,
ಗನಗನವೆನಿಸಿ ಮೇದಿನಿಯೊಳು ನೀ, ಮಹಾಮಹಿಮನೆ ಎನ್ನಿಸಿ ರವಿಸುತ್ತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ, ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ ಕರ್ಣ ಕರ್ಣ.
ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ದೇವಾ,
ಪರಮ ಭಾಗ್ಯವತಿಯಾದ ಕುಂತಿದೇವಿಯೇ ನಿನ್ನ ತಾಯಿ. ಲೋಕೈಕ ವೀರರಾದ ಪಾಂಡವರು ನಿನಗೆ ಸೋದರಾಗಬೇಕು ಕರ್ಣ.
ದೇವಾ, ಏನು ಹೇಳುತ್ತಿರುವೆ?
ಕರ್ಣ,
ಶ್ರೇಷ್ಠವಾದ ಆ ಚಂದ್ರವಂಶ ನನ್ನ ವಂಶವೇ?
ಹೌದು ಕರ್ಣ,
ಸೂರ್ಯನು ನನ್ನ ಜನಕನೇ?
ಸತ್ಯವಾಗಿಯೂ ಕರ್ಣ.
ಲೋಕೈಕ ವೀರರಾದ ಆ ಪಾಂಡವ ಪಾಂಡವರು ನನಗೆ ಸಹೋದರರಾಗಬೇಕೆ?
ಹೌದು ಕರ್ಣ.
ದೇವಾ, ನೀನು ಹೇಳುತ್ತಿರುವುದು ನನಗೆ ಆಶ್ಚರ್ಯಕರವಾಗಿ ತೋರುತ್ತಿರುವುದಲ್ಲ.
ಕರ್ಣ, ಇಲ್ಲ ಕರ್ಣ,
ಓಹೋ, ಮರೆತಿದ್ದೆನು, ಇದು ಯುದ್ಧ ಕಾಲ. ನೀನಾದರೂ ಆ ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯುವುದಕ್ಕಾಗಿ ನನ್ನನ್ನು ಈ ರೀತಿಯಾಗಿ ವಂಚಿಸಲು ಬಂದಿರುವೆಯಾ ಪರಮಾತ್ಮ?
ಇಲ್ಲ ಕರ್ಣ. ರಾಜಾದಿ ರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾದ ನೀನು ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ. ಬಾ ಕರ್ಣ ನನ್ನ ಜೊತೆಯಲ್ಲಿ.
ದೇವಾ,
ಕರ್ಣ,
ದೇವಾ, ಶೋಧನೆಗೆ ನೀನು ವಿಧಿಶಾಪ, ಪಾಪಿಯಾದೆ ಪರಿತಾಪಗೀಡಾದೆ ದೇವಾ, ಶೋಧನೆಗೆ ನೀನು ವಿಧಿಶಾಪ, ಪಾಪಿಯಾದೆ ಪರಿತಾಪಗೀಡಾದೆ ದೇವಾ, ಶೋಧನೆಗೆ ನೀನು ಶಾಪ. ಪರಮಾತ್ಮ
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು ದೇವಾ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು ಎಂದು ವದನಾಭ ನಿಂದೆಯಲಿ ಬೆಂದೆ. ದೇವಾ, ಇಂದು ವದನಾಭ ನಿಂದೆಯಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ. ದೇವಾ,
ಕರ್ಣ,
ಬಂದ ಮೋಚನ ಮಾರ್ಗವನರಿಯ ದೇವಾ, ಶೋಧನೆಗೆ ನೀನು ವಿಧಿ ಶಾಪ, ಪಾಪಿಯಾದೆ ಪರಿತಾಪ ನೀಡಾದೆ ದೇವಾ, ಶೋಧನೆಗೆ ನೀನು ವಿಧಿ ಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು, ಜನುಮದಾದೆಯ ನಿರ್ದಯವರಿತು. ಕೃಷ್ಣ ದೇವಾ, ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು, ಜನುಮದಾದೆಯ ನಿರ್ದಯ ಮರೆತು, ಜೀವಿಸಲೇ ಬರಿ ಸಹಚರ ಸಮಗೂಡಿ ದೇವಾ, ಜೀವಿಸಲೇ ಬರಿ ಸಹಚರ ಸಮಗೂಡಿ, ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಕರ್ಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆಗೆ ನೀನು ವಿಧಿ ಶಾಪ, ಪಾಪಿಯಾದೆ ಪರಿತಾಪ ನೀಡಾದೆ ದೇವಾ, ಶೋಧನೆಗೆ ನೀನು ವಿಧಿ ಶಾಪ, ವಿಧಿ ಶಾಪ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತಪುತ್ರ, ಹೀನಕುಲದವ ಎಂದು ಹೇಳಿ ಹೀಗೆ ಅಳಿಸುತ್ತಲೇ ಇರುವರಲ್ಲ, ಅವರಿಗೆ ನಾನೆಂತವನೆಂಬ ವಿಚಾರ ತಿಳಿಯದೆ ದೇವಾ?
ತಿಳಿಯದು ಕರ್ಣ.
ಅಯ್ಯೋ,
ನಿನ್ನ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು, ನಿನ್ನ ಸಹೋದರಾದ ಪಾಂಡವರಿಗೂ ಸಹ ತಿಳಿಯದು.
ಅಯ್ಯೋ.
ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ, ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಯಾದ ಕುಂತಿದೇವಿ ನಿನ್ನನ್ನು ನೋಡಿದಾಗೆಲ್ಲ ದೇವ, ಆ ಕರ್ಣನಾರು, ಆತನು ನೋಡಿದರೆ ಬದುಕ ಉಂಟಾಗುವುದಲ್ಲ ಎಂದು ಪದೇ ಪದೇ ಕೇಳುತ್ತಿದ್ದಳು. ಇದುವರೆಗೂ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿರಲಿಲ್ಲ. ಈಗ ತಾನೇ ನಿನ್ನ ತಾಯಿಯಾದ ಕುಂತಿದೇವಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿರುವೆನು. ಆಕೆ ನಿನ್ನನ್ನು ನೋಡಲು ಬಲು ಸಂಭ್ರಮದಿಂದ ಆ ಗಂಗಾ ನದಿ ತೀರಕ್ಕೆ ಬರುವಳು. ಬರುವ ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ.
ಆಗಬಹುದು ಪರಮಾತ್ಮ, ಆಗಬಹುದು.
ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು.
ಪರಮಾತ್ಮ,
ನಾನಿಂದು ಹೋಗಿ ಬರಲೇ ಕರ್ಣ?
ಆಗಬಹುದು ಪರಮಾತ್ಮ, ಆಗಬಹುದು. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಹಾಡತಕ್ಕವನಲ್ಲ. ಆದರೆ ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಅವರೊಡನೆ ಕೂಡಿ ಬಾಳುವ ಭಾಗ್ಯವು ಈ ಪಾಪಿ ಹಣೆಯಲ್ಲಿ ಬರೆಯಲಿಲ್ಲವೇ? ಧರ್ಮ ಧರ್ಮ ಎಂದು ಹಗಲಿರುಳು ಹಂಬಲಿಸುತ್ತಾ ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯ ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಅನುಜರೇ. ಪಾಂಡು ರಾಜೇಂದ್ರ, ಕುಂತಿ ದೇವಿ, ಮಾದ್ರಿ ದೇವಿಯರು ನನ್ನ ಜನರೇ, ಜನಕರೇ. ಅಯ್ಯೋ, ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾರ್ಥ, ಫಲ್ಗುಣ, ಶ್ವೇತವಾಹನ, ಧನಂಜಯ, ಸವ್ಯಸಾಚಿ ಎಂದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೂ ದಿಗಂತ ಕೀರ್ತಿಯ ಜ್ಯೋತಿಯಾಗಿ ಬೆಳಗುತ್ತಿರುವ ನನಗೆ ಬರುವರೆನಿಸಿದ ಅರ್ಜುನ, ಅರ್ಜುನ, ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿರುವೆನಲ್ಲೋ. ನಿನ್ನ ಶಿರಸ್ಸು ಈ ರಣರಂಗದ ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿಯ ಕಣ್ಣುಗಳಿಂದ ಹೇಗೆ ತಾನೇ ನೋಡಿ ಸಹಿಸಲಿ? ಯಾವ ಪೂರ್ವ ಪಾಪದ ಫಲವಾಗಿ ಎಂದು ಸೂತನೆಂಬ ಅಪವಾದದ ಆವೃತಕ್ಕೆ ಸಿಲುಕಿ ಚಿಕ್ಕದಾದ ಈ ಹೃದಯಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇಲ್ಲ, ಇಲ್ಲ. ಇದುವರೆಗೂ ಬಂಧು ವರ್ಗದವರು ಯಾರಿಲ್ಲವೆಂದು ಸಂಕಟ ಪಡುತ್ತಿದ್ದ ನನಗೆ ಈಗ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತಲ್ಲ. ಹೇ ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನು ಆ ಪಾಂಡು ಕುಮಾರನನ್ನೇ ಕೊಲ್ಲಲು ಹೊರಟಿರುವೆಯಲ್ಲೋ, ಇದು ನಿನ್ನ ಧರ್ಮವೇ? ಕೊಲಲಂ ಪಾಂಡು ಕುಮಾರರಂ ಪುರದೋಳ್ ಮಂದಿರಂ ನಾ ಕೊಲ್ಲುವುದೇ. ಕೊಲಲಂ ಪಾಂಡು ಕುಮಾರರಂ ಪುರದೋಳ್ ಮಂದಿರಂ ನಾ ಕೊಲ್ಲುವುದೇ. ಒಲದಾಂಬಿಟ್ಟೊಡೆ ಕೌರವೇಂದ್ರನು, ಒಲದಾಂಬಿಟ್ಟೊಡೆ ಕೌರವೇಂದ್ರನು, ಈ ಧರೆಯೋಳ್ ಸುಖ ಸಂಪತ್ತಿ ನಿಂ ಬಾಳ್ವನೇ. ಇಲ್ಲ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ಛಲದಿಂ ಪಾರ್ಥನ ರುಂಡವಂ ತರಿದು, ಛಲದಿಂ ಪಾರ್ಥನ ರುಂಡವಂ ತರಿದು, ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ. ಮತ್ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಸರಕೆನ ತುತ್ತಾಗಲೇ.
ನಾ ಸಾಯಲೇ ಸಾಯಲೇ.